ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆಯಿಂದ ನೀವು ಏನೇನು ಸೌಲಭ್ಯ ಪಡ್ತಿದ್ದೀರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿರಿ ಸರ್.
ಮೊದಲನೇದಾಗಿ ದಾವಣಗೆರೆ ಟ್ಯಾಕ್ಸಿ ಚಾಲಕರ ಹಾಗೂ ಮಾಲೀಕರ ಸಂಘಕ್ಕೆ ತಾವುಗಳ ಆಗಮಿಸಿದ್ದಕ್ಕೆ ಒಂದು ವಿಶೇಷ ಧನ್ಯವಾದಗಳನ್ನು ನಮ್ಮ ಸಂಘದ ಪರವಾಗಿ ತಮಗೆ ಅರ್ಪಿಸ್ತೀವಿ. ಈ ಸಾರಿಗೆ ಇಲಾಖೆಯಿಂದ ಕೆಲವೊಂದು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಇದು ತುಂಬ ಒಳ್ಳೆಯ ಯೋಜನೆಗಳು. ಈ ಯೋಜನೆಗಳಿಂದ ನಮ್ಮ ಚಾಲಕರಿಗೆ ಆಗತಕ್ಕಂಥ ಬೆನಿಫಿಟ್ಸ್ಗಳು ಅಂದರೆ, ಅಪಘಾತದಿಂದ ಫಲಾನುಭವಿಗಳಿಗೆ ನಿಧನರಾದಲ್ಲಿ ನಾಮನಿರ್ದೇಶಕರಿಗೆ 5 ಲಕ್ಷ ಪರಿಹಾರ ಸಿಗುತ್ತೆ. ಇದು ಮೊದಲನೇದು. ಇದೊಂದು ಒಳ್ಳೆಯ ಯೋಜನೆ. ಅದೇ ರೀತಿ ಅಪಘಾತದಿಂದ ಶಾಶ್ವತ ದುರ್ಬಲತೆ ಹೊಂದಿದಾಗ ಫಲಾನುಭವಿಗಳಿಗೆ ದುರ್ಬಲತೆಯ ಪ್ರಮಾಣಾನುಗುಣವಾಗಿ 2 ಲಕ್ಷದವರೆಗೆ ಪರಿಹಾರ ಸಿಗುತ್ತೆ. ಇದು ಒಂದು ಚೆನ್ನಾಗಿದೆ ಸ್ಕೀಮು. ಅಪಘಾತದಿಂದ ತಾತ್ಕಾಲಿಕದ ದುರ್ಬಲತೆ ಹೊಂದಿದಾಗ, ಅಪಘಾತಕ್ಕೆ ಒಳಗಾಗಿ ಆಸ್ಪತ್ರೆ 15 ದಿನಗಳಿಗೆ ಕಡಿಮೆ ಅವಧಿ ಒಳರೋಗಿಗಳ ಚಿಕಿತ್ಸೆ ಮತ್ತು ಗರಿಷ್ಠ ರು 50,000ದವರೆಗೆ ಅಥವಾ ನಿಖರ ಆಸ್ಪತ್ರೆಯ ವೆಚ್ಚ, ಇವುಗಳು ಯಾವುದು ಕಡಿಮೆಯೂ ಆದ ಹಾಗೂ 15 ದಿನಗಳಿಗಿಂತ ಹೆಚ್ಚು ಅವಧಿ ಒಂದು ಒಳರೋಗಿಗಳ ಚಿಕಿತ್ಸೆ ಪಡೆದಲ್ಲಿ ಗರಿಷ್ಠ 1 ಲಕ್ಷದವರೆಗೆ ಅಥವಾ ನಿಖರ ಆಸ್ಪತ್ರೆ ವೆಚ್ಚ, ಇವುಗಳು ಯಾವುದು ಕಡಿಮೆಯ ಆಧಾರದ ಮರುಪಾವತಿ. ಅಂದರೆ ಇದು ನನಗೆ ಅರ್ಥ ಆಗಲಿಲ್ಲ.
ಮಕ್ಕಳು.
ಆಸ್ಪತ್ರೆಗೆ ಅಡ್ಮಿಟ್ ಆದಾಗ.
ಆಮೇಲೆ ನೈಸರ್ಗಿಕ ಮರಣ ಪರಿಣಾಮ ಹಾಗೂ ಅಂತ್ಯ ಸಂಸ್ಕಾರದ ವೆಚ್ಚ, ಇದು ಸಹ ಒಂದು ಒಳ್ಳೆಯ ಇದು ಇದೆ. 25,000 ರೂಪಾಯಿ ತನಕ ಪರಿಹಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ಶೈಕ್ಷಣಿಕ ಧನ ಸಹಾಯ, ಇದು ಒಂದು ಒಳ್ಳೆಯ ಸ್ಕೀಮ್ ಇದೆ. ಆಮೇಲೆ ಇದಕ್ಕೆ ಏನೇನು ಅರ್ಹತೆಗಳು ಇರಬೇಕು ಅನ್ನೋದೊಂದು ಮಾಹಿತಿ ಕೊಟ್ಟಿದ್ದಾರೆ. ಈ ಯೋಜನೆ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅನ್ವಯಿಸುತ್ತದೆ. ಇದು ನಿಜವಾಗ್ಲೂ ಒಂದು ಒಳ್ಳೆಯ ಇದು. ಯಾಕಂತಂದರೆ ಇದರಲ್ಲಿ ಬೇರೆ ಬೇರೆ ರಾಜ್ಯದವರು ಸಹ ಇದನ್ನು ಕಾಪಿ ಹೊಡೆದು ಮಾಡ್ಬೋದು. ಅದನ್ನು ಮಾಡಲಾರ್ದೆ ಕರ್ನಾಟಕ ರಾಜ್ಯದ ಒಂದು ಸಾರಿಗೆ ಅನು ಪತ್ರವನ್ನು ತಗೊಂಡಿದ್ದವರಿಗೆ ಮಾತ್ರ ಅನ್ವಯಿಸುತ್ತೆ ಅಂತ ಹೇಳಿದ್ದಾರೆ. ಇದೊಂದು ಒಳ್ಳೆಯ ಅವಕಾಶ ಇದೆ. ವಯೋಮಿತಿ 18ರಿಂದ 60 ವರ್ಷ ಅಂತ ಹೇಳಿದ್ದಾರೆ. 60 ವರ್ಷ ಅಂತಂದರೆ ಈಗ ಕೆಲವಷ್ಟು ಜನ 58, 60 ಆಗಿರ್ತವೆ. ಅವರು ಸಹ ವಾಹನ ಚಲಾವಣೆ ಮಾಡ್ತಾರೆ. ಈ ಏಜನ್ನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದರೆ ಚೆನ್ನಾಗಿತ್ತು. ಆದಾಯ ತೆರಿಗೆ ಪಾವತಿದಾರ ಆಗಿರಬಾರದು. ಆದಾಯ ತೆರಿಗೆ, ಇನ್ಕಮ್ ಟ್ಯಾಕ್ಸ್.
Income tax.
ಸಾಮಾನ್ಯವಾಗಿ ಈಗ ಓನರ್ ಕಮ್ ಡ್ರೈವರ್ಸ್ ಇದ್ದಾರೆ. ಕೆಲವು ಜನ ಗಾಡಿಗಳು ತಗೋತಾ ಇದ್ದಾರೆ. ಗಾಡಿಗಳು ತಗೋಬೇಕಾದ್ರೆ ಯಾವುದೇ ಬ್ಯಾಂಕ್ನಲ್ಲಿ ಆದಾಯ ಇಲ್ದಂಗೆ ಯಾರಿಗೂ ಕೊಡ್ತಾ ಇಲ್ಲ. ಆದಾಯ ತೆರಿಗೆ ಪಾವತಿಸಬಾರ್ದು ಅಂತಂದು ಇದನ್ನು ಮೆನ್ಷನ್ ಮಾಡಿದ್ದಾರೆ. ಇದನ್ನು ಹೊರ ತೆಗೆದ್ರೆ ಇದಕ್ಕೊಂದು ಯೋಗ್ಯವಾದ ಸವಲತ್ತು ಸಿಕ್ಕಂಗೆ ಆಗುತ್ತೆ. ಯಾಕಂತಂದರೆ ಯಾವುದೇ ವೆಹಿಕಲ್ಗಳು ಇವತ್ತು ನಾವು ತೊಗೋಬೇಕಂತಂದರೆ ಆದಾಯ, ಇನ್ಕಮ್ ಟ್ಯಾಕ್ಸ್ ಇಲ್ಲದ್ರೆ, IT return ಇಲ್ಲದ್ರೆ ವೆಹಿಕಲ್ಗಳಿಗೆ ಲೋನ್ ಕೊಡಲ್ಲ. ಲೋನ್ ಕೊಡಲ್ಲ ಅಂತಂದರೆ ನಾವು ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆದ್ವಿ. ಇನ್ಕಮ್ ಟ್ಯಾಕ್ಸ್ ಪೇಯರ್ಗಳಾದ್ವಿ ಅಂತಂದರೆ ಈ ಸವಲತ್ತು ನಮಗೆ ಸಿಗಲ್ಲ ಅನ್ನೋ ಒಂದು ಮುನ್ಸೂಚನೆ ಇದರಲ್ಲಿ ಕಾಣ್ತಾ ಇದೆ. ಈ ಯೋಜನೆ ಸೌಲಭ್ಯ ಕರ್ತವ್ಯದಲ್ಲಿರುವಾಗ ಹಾಗೂ ಇಲ್ಲದಿರುವಾಗೂ ಸಹ ಲಭ್ಯವಾಗುತ್ತದೆ. ಅಂದರೆ ಇದೊಂದು ಒಳ್ಳೆಯ ನಿರ್ಧಾರ ಇದೆ. ಚಾಲಕರು ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆ ವಾಣಿಜ್ಯ ವಾಹನ ಚಲಾಯಿಸಲು ಉಚಿತ ಚಾಲನಾ ಪರವಾನಗಿಯು ಹೊಂದಿರುವುದು ಕಡ್ಡಾಯ. ಇದು ಸಹ ಚೆನ್ನಾಗಿದೆ. ದಾವಣಗೆರೆ ಟ್ಯಾಕ್ಸಿ ಸ್ಟ್ಯಾಂಡ್ ಜೊತೆ ದೀಕ್ಷಿತ್ ಅವರು ಇದನ್ನು ಸ್ವಾಗತಿಸ್ತಾ ಇದ್ದೀವಿ. ಇದರೊಂದು ಕೆಲವೊಂದು ಬೆಳವಣಿಗೆಗಳನ್ನು ತಿದ್ದುಪಡಿ ಮಾಡಬೇಕಂತಂದು ಇದ್ರ ಮೂಲಕ ವಿನಂತಿ ಮಾಡ್ಕೋತೀವಿ.